ಒಣಬಯಲು ಹಳ್ಳಿಯಲ್ಲಿ ಸಮರ್ಥ್ ಎಂಬ ಯುವ ರೈತ ವಾಸಿಸುತ್ತಿದ್ದ. ಅವನ ಹಳ್ಳಿಯ ದೊಡ್ಡ ಸಂಕಟ ನೀರಿನ ಕೊರತೆ. ಮಳೆ ಬಂದರೆ ಮಾತ್ರ ಬದುಕು, ಇಲ್ಲದಿದ್ದರೆ ಬಾವಿಗಳು ಒಣಗಿ ಹೊಲಗಳು ಬತ್ತಿ ಹೋಗುತ್ತಿದ್ದವು. ಅನೇಕ ರೈತರು ಕೃಷಿ ಬಿಟ್ಟು ಹೋಗಿದ್ದರು. ಆದರೆ ಸಮರ್ಥ್ ತನ್ನ ಮಣ್ಣನ್ನು ಬಿಟ್ಟು ಹೋಗಲು ಒಪ್ಪಲಿಲ್ಲ. ಅವನು ಶಾಲೆಯಲ್ಲಿ ಕಲಿತ ವಿಜ್ಞಾನವನ್ನು ನೆನಪಿಸಿಕೊಂಡ. ಮನೆಯ ಮೇಲ್ಛಾವಣಿಯಿಂದ ಮಳೆ ನೀರನ್ನು ಸಂಗ್ರಹಿಸುವ ವ್ಯವಸ್ಥೆ ನಿರ್ಮಿಸಿದ. ಮರಳು, ಕಲ್ಲು, ಇಂಗಾಲ ಬಳಸಿ ಸರಳ ಫಿಲ್ಟರ್ ತಯಾರಿಸಿದ. ಆ ನೀರನ್ನು ಭೂಗರ್ಭ ಟ್ಯಾಂಕ್ಗೆ ಹರಿಸಿ ಸೌರಶಕ್ತಿಯಿಂದ ಕಾರ್ಯನಿರ್ವಹಿಸುವ ಸಣ್ಣ ಪಂಪ್ ಜೋಡಿಸಿದ. ಆದರೆ ಅವನ ಮುಖ್ಯ ಹೊಸ ಆವಿಷ್ಕಾರ ಮಣ್ಣಿನ ತೇವಾಂಶವನ್ನು ಗುರುತಿಸುವ ಚಿಕ್ಕ ಸಾಧನ. ಮಣ್ಣು ಒಣಗಿದಾಗ ಮಾತ್ರ ನೀರು ಹರಿಯುವಂತೆ ಅದನ್ನು ವ್ಯವಸ್ಥೆಗೆ ಸಂಪರ್ಕಿಸಿದ. ಮೊದಲ ವರ್ಷವೇ ಅದ್ಭುತ ಫಲಿತಾಂಶ ಕಂಡುಬಂತು. ನೀರಿನ ವ್ಯರ್ಥ ಶೂನ್ಯಕ್ಕೆ ಸಮೀಪವಾಯಿತು. ಬೇಸಿಗೆಯಲ್ಲೂ ಹೊಲ ಹಸಿರಾಗಿತ್ತು. ಬೆಳೆ ಚೆನ್ನಾಗಿ ಬೆಳೆದವು. ಹಳ್ಳಿಯವರು ಆಶ್ಚರ್ಯಪಟ್ಟರು. ಸಮರ್ಥ್ ತನ್ನ ವಿಧಾನವನ್ನು ಎಲ್ಲರಿಗೂ ಕಲಿಸಿದ. ನಿಧಾನವಾಗಿ ಹಳ್ಳಿಯ ಬಾವಿಗಳು ಜೀವ ಪಡೆದವು. ರೈತರ ಮುಖದಲ್ಲಿ ನಗು ಮೂಡಿತು. ಸಮರ್ಥ್ ಅರ್ಥ ಮಾಡಿಕೊಂಡ: ಹೊಸ ಆಲೋಚನೆ ಮತ್ತು ಧೈರ್ಯ ಇದ್ದರೆ ನೀರಿನ ಸಮಸ್ಯೆಯೂ ಪರಿಹಾರವಾ.